ಅವರು ಕಳೆದ 18 ವರ್ಷಗಳಿಂದ ಬ್ಯೂಟಿ ಪಾರ್ಲರ್ ನಡೆಸಿಕೊಂಡು ಬರುತ್ತಿದ್ದಾರೆ. ಮೇಕಪ್ನಲ್ಲಿ ಪರಿಣಿತರಾಗಿರುವ ಅವರು ಕಳೆದ 3 ವರ್ಷಗಳಿಂದ ಮೇಕ್ ಓವರ್ ಆರ್ಟಿಸ್ಟ್ ತರಬೇತಿ ನೀಡುತ್ತಾ ಬರುತ್ತಿದ್ದಾರೆ. ಹಾಗಿದ್ದರೆ ಯಾರವರು ಅಂತೀರಾ? ಈ ಸ್ಟೋರಿ ನೋಡಿ. ಮೇಕ್ ಓವರ್ ಆರ್ಟಿಸ್ಟ್ ಮೂಲಕ ಮಾಡೆಲ್ಗಳನ್ನ ರೆಡಿ ಮಾಡಿದ ಯುವತಿಯರು, ಯುವತಿಯರ ಕೈಚಳಕದಲ್ಲಿ ಕಂಗೊಳಿಸಿದ ಮಾಡೆಲ್ಗಳು. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ಹೊರವಲಯದಲ್ಲಿರುವ ಸಮತಾ ರೆಸಾರ್ಟ್ನಲ್ಲಿ ನಡೆದ ತರಬೇತಿ ಕಾರ್ಯಕ್ರಮ. ಹೀಗೆ ಮಾಡೆಲ್ಗಳನ್ನ ರೆಡಿ ಮಾಡುತ್ತಿರುವ ಯುವತಿಯರು, ಯುವತಿಯರು ಮಾಡಿದ ಮೇಕಪ್ನಿಂದ ಕಂಗೊಳಿಸುತ್ತಿರುವ ಮಾಡೆಲ್ಗಳು. ಈ ದೃಶ್ಯ ಕಂಡು ಬಂದಿದ್ದು ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ಹೊರವಲಯದಲ್ಲಿರುವ ಸಮತಾ ರೆಸಾರ್ಟ್ನಲ್ಲಿ. ಹೌದು, Davanagere ಯ ನಿಜಲಿಂಗಪ್ಪ ಬಡಾವಣೆಯ ಪ್ರೊಫೆಷನಲ್ ಶಕ್ತಿ ಮೇಕ್ ಓವರ್ ಆರ್ಟಿಸ್ಟ್ನ ಅನಿತಾ ಅವರು ಕಳೆದ 18 ವರ್ಷಗಳಿಂದ ಬ್ಯೂಟಿ ಪಾರ್ಲರ್ ನಡೆಸಿಕೊಂಡು ಬರ್ತಿದ್ದಾರೆ. ಮೇಕಪ್ ಮಾಡುವುದರಲ್ಲಿ ಪರಿಣಿತಿ ಹೊಂದಿರುವ ಅವರು ತಾವು ಕಲಿತ ವಿದ್ಯೆಯನ್ನ ಬೇರೆಯವರಿಗೆ ದಾರಿ ಎರೆಯಬೇಕೆಂಬ ಉದ್ದೇಶದಿಂದ ಕಳೆದ 3 ವರ್ಷಗಳಿಂದ ಯುವತಿಯರಿಗೆ ಮೇಕಪ್ ಓವರ್ ಆರ್ಟಿಸ್ಟ್ ತರಬೇತಿ ನೀಡುತ್ತಾ ಬರುತ್ತಿದ್ದಾರೆ. ಮೇಕಪ್ ಓವರ್ ಆರ್ಟಿಸ್ಟ್ ಮೂಲಕ makeup, hair styling, sari dressing ತರಬೇತಿಯನ್ನ ಅನಿತಾ ಅವರು ನೀಡುತ್ತಾ ಬರುತ್ತಿದ್ದಾರೆ. ಅದೇ ರೀತಿ ಹರಪನಹಳ್ಳಿಯ ಸಮತಾ ರೆಸಾರ್ಟ್ನಲ್ಲಿ ಒಂದು ದಿನದ ಮೇಕಪ್ ಓವರ್ ಆರ್ಟಿಸ್ಟ್ ತರಬೇತಿ ಶಿಬಿರವನ್ನ ಶುಕ್ರವಾರ ಹಮ್ಮಿಕೊಂಡಿದ್ದ ಅನಿತಾ ಅವರು ತರಬೇತಿ ಪಡೆದವರಿಗೆ ಪ್ರಶಂಸನಾ ಪತ್ರ ನೀಡಿ ಗೌರವಿಸಿದರು.
ಬ್ಯೂಟಿಷನ್ ಮಾಡಿ ನನಗೆ ಅದರಲ್ಲಿ ತುಂಬ ಇಷ್ಟ ಆಯಿತು. ನಾನು ಮೇಕಪ್ ಕಲಿಬೇಕನ್ನೋದು, ಮೇಕಪ್ ಮಾಡ್ತಾಯಿದ್ದೆ ನಾನು ಆಲ್ರೆಡಿ, ಆದರೆ ನನಗೆ ಅದ್ರಲ್ಲಿ ಅಷ್ಟು ಕಂಫರ್ಟ್ ಅನ್ನಿಸ್ತಿರ್ಲಿಲ್ಲ. ಅದಕ್ಕೆ ನಾನು ಮೇಕ್ ಓವರ್ ಕಲಿಯೋಕ್ಕೆ ಹೋದೆ. ಬಟ್ ಇದರಲ್ಲಿ ಎಷ್ಟು ಕಲಿತ್ರೂ ಕಮ್ಮಿನೇ, ಕಲಿಬೇಕು, ಇದ್ರ ಕಲಿಯೋಂಥದ್ದು ತುಂಬ ಇದೆ. ಬಟ್ ಹೆಣ್ಮಕ್ಳಿಗೆ ಒಳ್ಳೆ ಬಿಸ್ನೆಸ್ಸು, ಮನೇಲಿ ಕುತ್ಕೊಂಡೆ ಆರಾಮ್ಸೆ ವರ್ಕ್ ಮಾಡಿಕೊಂಡು ಮನೆ ಸಂಸಾರ, ಗಂಡ ಮನೆ ಮಕ್ಕಳು ನೋಡಿಕೊಂಡು ಇದನ್ನು ಮಾಡ್ಕೊಂಡು ಹೋಗ್ಬೋದು. ಬಟ್ ಚೆನ್ನಾಗಿದೆ, ಬಟ್ ಇದ್ರಲ್ಲಿ ಕಲಿಬೇಕು. ಬಟ್ ನನ್ನ ಸ್ಟೂಡೆಂಟ್ಸ್ ಬರೋರಿಗೆ ನಾನು ಅದನ್ನೇ ಹೇಳ್ತೀನಿ, ಚೆನ್ನಾಗಿ ಕಲೀರಿ, ಚೆನ್ನಾಗಿ ಕಲಿತು ಮನೇಲಿ ಏನಿದೆ, ಬಟ್ ಇನ್ನೊಬ್ಬರ ಹತ್ರ ನಾವು ಕೈ ಚಾಚೋದ್ಕಿಂತನೂ ನಮ್ಮ ದುಡಿಮೆ ನಮ್ಮ ಕೈ ಕಸುಬು. ಬಟ್ ಈ ವಿದ್ಯೆ ಅನ್ನೋದಿದೆ ಅಲ್ಲ, ಇದನ್ನ ಕಸ್ಕೊಳಕ್ಕೆ ಯಾರಿಂದ ಆಗಲ್ಲ. ಬಟ್ ಎಲ್ಲಿ ಹೋದರೂ ದುಡ್ಕೊಂಡು ತಿನ್ಬೋದು. ಬಟ್ ಚೆನ್ನಾಗಿದೆ, ಇದ್ರಲ್ಲಿ ಕಲೀರಿ, ಕಲಿಯುವಂಥದ್ದು ತುಂಬ ಇದೆ, ಕಲೀರಿ ಅಂತ ನನ್ನ ಸ್ಟೂಡೆಂಟ್ಸ್ ಬರೋರಿಗೆಲ್ಲ ಹೇಳ್ತೀನಿ. ಬಟ್ 3 ಬ್ಯಾಚ್ ಆಯ್ತು ನನಗೆ ಮೇಕ್ ಓವರ್ ಮಾಡಿದ್ರಲ್ಲಿ. ಈ ಬ್ಯಾಚಲ್ಲಿ ಪಬ್ಲಿಕ್ ಮಾಡಿಬಿಟ್ಟು ನಾನು ಸರ್ಟಿಫಿಕೇಟ್ ಕೊಟ್ಟೆ. ಬಟ್ ನೆಕ್ಸ್ಟ್ ಮತ್ತೆ ಮಾಡ್ಬೇಕಂತ ನನಗೆ ತುಂಬ ಆಸೆ ಇದೆ ಇದರಲ್ಲಿ. ಬಟ್ ನಾನು ಮಾಡಬೇಕು, ಇದ್ರಲ್ಲಿ ನನಗೊಂದು ಅಚೀವ್ಮೆಂಟ್ ಮಾಡಬೇಕಂತ ತುಂಬ ಆಸೆ ಇತ್ತು, ಮಾಡ್ತಾಯಿದ್ದೀನಿ. ಬಟ್ ಒಂದು ಹಂತಕ್ಕೆ ಬಂದಿದ್ದೀನಿ, ಬಟ್ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ತೀನಿ. ಮೇಕ್ ಓವರ್ ಅಂತ ಅಂದರೆ ಇದರಲ್ಲಿ ನಾವು ಬ್ಯೂಟಿಷನ್ ಮೇಕಪ್ಪೇ ಬೇರೆ, ಈ ಮೇಕ್ ಓವರ್ ಮೇಕಪ್ಪೇ ಬೇರೆ. ಈ ಮೇಕಪ್ಪಲ್ಲಿ ಅಂತಂದರೆ ನಮಗೆ ಇವಾಗ ಸಡನ್ನಾಗಿ ಯಾರಾದರೂ ಆರ್ಟಿಸ್ಟ್ಗಳು ಬಂದರು, ಇವಾಗ ಫಿಲಮು ಸೀರಿಯಲ್ ಅಂತಂದರೆ ತುಂಬ ನಡೀತಿದೆ ಅಲ್ವಾ, ಮೇಕಪ್ ಅಂತಂದರೆ ಎಲ್ಲಕ್ಕಿಂತ ಒಂದು ಹೆಜ್ಜೆ ಮುಂದೆ ಇರ್ತಾರೆ. ಹಾಗಾಗಿಬಿಟ್ಟು ಇದರಲ್ಲಿ ಇದು ಕಲಿಬೇಕು. ಬಟ್ ಏನಂತಂದರೆ ಯಾರಾದರೂ ಸಡನ್ನಾಗಿ ನೀವು ಬನ್ನಿ, ನಾವು ಸೀರಿಯಲ್ ಮಾಡ್ತಿದ್ದೀವಿ, ನನಗೆ ಮೇಕಪ್ ಮಾಡಿ ಅಂತಂದರೆ ಧೈರ್ಯವಾಗಿ ಹೋಗಿ ಮಾಡ್ಬೋದು. ಅದಕ್ಕೆ ಈ ಮೇಕ್ ಓವರ್ ಅಂತ ಹೇಳ್ತೀನಿ.
ತರಬೇತಿ ಶಿಬಿರದಲ್ಲಿ ಪಾಲ್ಗೊಂಡ ಯುವತಿಯರು ಮಾಡೆಲ್ಗಳಿಗೆ ಉತ್ತಮವಾಗಿ ಮೇಕಪ್ ಮಾಡುವ ಮೂಲಕ ಕೈಚಳಕ ಪ್ರದರ್ಶಿಸಿದರು. ಯುವತಿಯರ ಕೈಚಳಕದಲ್ಲಿ ರೆಡಿಯಾಗಿ ಮಾಡೆಲ್ಗಳು ಮಿಂಚಿದರಲ್ಲದೆ ಕ್ಯಾಮೆರಾಗಳಿಗೆ ಸಖತ್ ಪೋಸ್ ನೀಡಿದರು. ಈ ರೀತಿ ತರಬೇತಿ ಶಿಬಿರದಲ್ಲಿ ಪಾಲ್ಗೊಂಡಿದ್ದರಿಂದ ಮೇಕಪ್ ಬಗ್ಗೆ ಮಾಹಿತಿ ಸಿಕ್ಕಂತಾಯಿತು. ಅಷ್ಟೇ ಅಲ್ಲದೆ ತರಬೇತಿದಾರರಾದ ಅನಿತಾ ಅವರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಅರ್ಥ ಆಗಿಲ್ಲ ಅಂದರೆ ಕೇಳ್ರೋ, ಅರ್ಥ ಆಗಿಲ್ಲ ಅಂದರೆ ಕೇಳ್ರೋ ಅಂತ ಒತ್ತಿ ಒತ್ತಿ ಹೇಳಿ, ಏನಾದರೂ ಮಿಸ್ಟೇಕ್ ಆಗಿದ್ರೆ ಹೀಗಲ್ಲ ಹೀಗೆ ಆ ಥರ ಎಲ್ಲ ಹೇಳ್ಕೊಡ್ತಾರೆ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ನೋಡಿ, ಎಲ್ಲರೂ ಟ್ರೈ ಮಾಡಿ ಒಂದು ಸಲ. ಮ್ಯಾಮ್ ಬಗ್ಗೆ ಹೇಳಬೇಕು ಅಂದರೆ ಮ್ಯಾಮ್ ತುಂಬ ತುಂಬ thanks ಹೇಳಬೇಕು. ಆ್ಯಕ್ಚುಲಿ ಹೇಳಬೇಕಂದ್ರೆ ಇದು ಸಾಲದು, thanks ಹೇಳೋದು ಸಾಲದು, ಬಟ್ ತುಂಬ ಚೆನ್ನಾಗಿ ಹೇಳ್ಕೊಟ್ರಿ ನನಗೆ, ತುಂಬ thanks ಅಂತ. ಸರ್, ಮೇಕಪ್ ನಾನು ಬ್ಯೂಟಿಷಿಯನ್ ಆ್ಯಕ್ಚುಲಿ. ನನಗೆ ಬರೀ ಈ ಮೇಕಪ್ಪು ಯಾರೂ ಇಷ್ಟಪಡಲ್ಲ ಸರ್, ಬ್ಯೂಟಿಷಿಯನ್ ಮೇಕಪ್ ಯಾರೂ ಇಷ್ಟಪಡಲ್ಲ. ಹಾಗಾಗಿ ನಾನು ಅವ್ರ ಹತ್ರ ಹೋದೆ, ಅನಿತಕ್ಕ ಅವ್ರ ಹತ್ರ, ಅನಿತಾ ಮ್ಯಾಮ್ ಹತ್ರ ಹೋದೆ. ಆವಾಗ ಇವರು ಈ ಥರ ಅಲ್ಲ, ನೀವು ಬ್ಯೂಟಿಷಿಯನ್ ಅಲ್ವಾ, ನೀವು ಇನ್ನೂ ಈ ಮೇಕವರ್ ಕಲಿತ್ರೆ ನಿಮ್ಗಿನ್ನೂ ತುಂಬ ಬೆನಿಫಿಟ್ ಇದೆ, ಹಾಗಾಗಿ ನೀವು ಇದನ್ನು ಮಾಡಿ ಅಂತ ಎಲ್ಲ ಅವ್ರು ಸಜೆಸ್ಟ್ ಕೊಟ್ಟರು. ಹಾಗಾಗಿ ನಾನು ಅವ್ರ ಹತ್ರ ಹೋಗಿ ಕಲಿತು ಇವಾಗ ನೀಟಾಗೆ ನಾನು ಪ್ರಿಪೇರ್ ಆಗಿದ್ದೀನಿ ಸರ್. ನೋಡಿ, ಬ್ಯೂಟಿಷನಿಗೂ ಮತ್ತು ಮೇಕವರಿಗೂ ತುಂಬ ಡಿಫ್ರೆನ್ಸ್ ಇದೆ ಸರ್. ನನಗೆ ಅವ್ರ ಹತ್ರ ಹೋದ ಮೇಲೇ ನನಗೆ ಗೊತ್ತಾಗಿದ್ದು.
ಅದು ಅನಿತಾ ಅಂತ ಅವ್ರ ಮೇಕ್ ಓವರ್ ಆರ್ಟಿಸ್ಟ್ ಅವರು ಹೇಳ್ಕೊಡ್ತಾರೆ. ಅವ್ರ ಬ್ಯಾಚ್ ಅವ್ರು ಕರ್ಕೊಂಬಂದಿದ್ದು Davanagere ಯಿಂದ. ಚೆನ್ನಾಗಿ ಮೇಕ್ ಓವರ್ ಮಾಡಿದರು, ನ್ಯಾಚುರಲ್ ಆಗಿತ್ತು. ಎಲ್ಲರೂ ಕ್ಲೋಸಾಗಿ ಫ್ರೆಂಡ್ಲಿಯಾಗಿ ಮೇಕ್ ಓವರ್ ಮಾಡ್ತಾರೆ. ಅಂದರೆ ಸರ್, ಒಂದು ಪ್ರೊಫೆಷ್ನಲ್ ಬೇಕು, ಯಾರ ಮೇಲೂ ನಾವು ಡಿಪೆಂಡ್ ಆಗಬಾರ್ದು, ಇಂಡಿಪೆಂಡೆಂಟಾಗಿರಬೇಕು ಅಂದರೆ it's better sir. ಗರ್ಲ್ಸಿಗೆ ಇದು ಬೆಟರ್.
ಒಟ್ಟಿನಲ್ಲಿ ಮೇಕ್ ಓವರ್ ಆರ್ಟಿಸ್ಟ್ ಮೇಕಪ್ ಮಾಡುವ ಮೂಲಕ ಯುವತಿಯರು ತರಬೇತಿ ಪಡೆದರೆ ಮಾಡೆಲ್ಗಳು ಯುವತಿಯರ ಕೈಯಲ್ಲಿ ರೆಡಿಯಾಗಿ ಸಖತ್ತಾಗಿ ಮಿಂಚಿದಂತೂ ಸುಳ್ಳಲ್ಲ.